ಏ ರಂಜೆ, ರಂಜೆ, ಏ ರಂಜೆ, ಇಲ್ಲೇ ನಿಂತ್ಕೊಂಡು ಕರಿಯಮ್ಮ. ಅವ್ರ ಮನೆ ಒಳಕ್ಕೆ ಏನು ಹೋಗ್ತೀಯ? ಹ್ಞೂ, ಅವನು ಕರಿ ಆ ಹುಡ್ಗನ್ನ. ಆ ಹುಡ್ಗನ್ ಕರೆದು ಹೇಳಣ. ಓ, ಒಡವೆನ ನಿಮ್ಮ ಹತ್ರನೇ ಇಟ್ಕೊಂಡು ನಾಟಕ ಆಡ್ತೀರಿ. ಯಾರು ಹೊತ್ಕೊಂಡು ಹೋಗಿರೋದು ನಮ್ಮ ಮನೆ ಒಡವೆನ? ಆಗಳ ಐತೆ ಒಡವೆ ಎಲ್ಲನ ನನ್ನ ಮೇಲೆ ಹಾಕ್ತೀಯ? ಯಾರಪ್ಪ ಬಾ. ಹ್ಞೂ, ನನ್ನ ಎದ್ದಾಗಿಂದ ಹೋಯ್ತಿದ್ದಲ್ಲ, ಎಲ್ಲೈತೆ ಹೇಳು, ಎಲ್ಲೈತೆ ಹೇಳು ಅಂತಿದ್ದಲ್ಲ, ಇವರೇ ಹೊತ್ಕೊಂಡು ಹೋಗ್ಯಾರ ಬಾ. ಒಡವೆ ಎಲ್ಲ ಇವರೇ ಹೊತ್ಕೊಂಡು ಹೋಗಿ ನನ್ನ ವಹಿಸ್ಬೇಕು ಅಂತ ಮಾಡ್ಯಾವೆ. ಏಯ್, ಫಸ್ಟ್ ಇವ್ರು ಏನು ಹೇಳ್ತಾ ಇದಾರೆ ಕೇಳ ಬಾ. ಹಾಂ, ಸುಮ್ಮನೆ ಯಾಕೆ ಹಂಗೆ ಒಟ್ಟು ಕೊಡ್ತಾ ಇದೆಯಾ, ಕಪ್ಪು ಎಟ್ ಕೊಡ್ತಂಗೆ? ಏಯ್, ಫಸ್ಟು ಏನು ಹೇಳ್ತಾರೆ ಕೇಳಿಸ್ಕೇಳಿ. ಏನು ಹೇಳೋದು? ಅವ್ರ ಕೈಯಾಗ ಒಡವೆ ಇಲ್ವೇ? ಕಾಣಿಸ್ತಿಲ್ವೇ ನಮಗೆ? ಆ ಇನ್ನ ಒಡವೆ ಎಲ್ಲನ ಸಿಕ್ಕಿದ್ಮೇಲೂ ಏನು ಇಲ್ಲಿ ಬಂದಿದ್ರ? ನಾನು ತಗೊಂಡಿಲ್ಲ ಅಂತ ಹೇಳಿಲ್ವೇ? ಯಾರು ಹೊತ್ಕೊಂಡು ಹೋಗಿದ್ರು? ಒಡವೆ ಎಲ್ಲನ ಭೂಮಿ ತಗೊಂಬಂದು ಕೊಟ್ಲು ನಮಗೆ. ಅವ್ರ ತಂಗಿಗೆ ಸಿಕ್ಕಿತಂತೆ, ಅವ್ರ ತಂಗಿ ಎಲ್ಲ ತಗೊಂಬಂದು ಕೊಟ್ಲು. ಓ, ಎಲ್ಲನ ಅವಳು ತಗೊಂಡೋಗಿದ್ಲೇನ? ಅವಳು ತಗೊಂಡೋಗ್ಯವಳೆ ಒಡವೆ ಎಲ್ಲನ. ಅಲ್ಲ, ಎಷ್ಟ್ರ ಮಟ್ಟಿಗಿರ್ಬೇಡ ನೋಡು. ಅಬ್ಬಾ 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 ಅಬ್ಬಾ, ಒಡವೆ ಎಲ್ಲ ನೀವು ತಗೊಂಡೋಗಿ ನನ್ನ ಮ್ಯಾಗ್ಲು ಹೊಟ್ಟೆ ಕೀಚಿಗೆ ಹಿಂಗೆ ಮಾಡಿದಿರಿ. ನನ್ನ ಒದ್ದಿಸ್ಬೇಕು ಅಂತೇಳಿ ಹಿಂಗೆ ಮಾಡ್ಬೇಕಂತ ಎಷ್ಟು ದಿನದಿಂದ ಕಾತ್ಕೊಂಡಿದ್ರಿ? ಏಯ್, ಮುಚ್ಚ ಬಾಯಿ. ಹಾಂ, ಅವರು ಅಂತಾರಲ್ಲ, ಯಾವಳೋ ನಿಮ್ಮ ಮನೆ ಪಕ್ಕ ಇವಳು ಯಾವಳೋ ಶಶಿಕಲನು ಸುಪ್ಪಿ ಎಂಬಳು ಈಗ ಇಲ್ಲಿ ನಿಂತ್ಕೊಂಡು ಬೊಗಳಾಡ್ತಿದ್ರಲ್ಲ, ಆಗ್ಲಕಾಯಿ ಬೇವಿನಕಾಯಿ ಸಾಕ್ಷಿ ಎಂಬಂಗೆ ನಿಮಗೆ ಹೇಳ್ತಿದ್ರಲ್ಲ ನ್ಯಾಯನ. ಹ್ಞೂ, ಇಲ್ಲೆಲ್ಲ ಮಾತಾಡ್ತಿದ್ರಲ್ಲ, ಆಲೋಡೆ ಹೊತ್ಕೊಂಡು ಹೋಗಿರೋದು. ಪಾಪ ಆ ಹುಡುಗಿ ತಕೊಂಬಂದು ಕೊಟ್ಟೈತಿ. ಇಷ್ಟು ಇವತ್ತು ಕ್ರಿಯೆ ಹಿಡಿದು ತಗೊಂಬಂದು ಕೊಟ್ಟಿರೋದು ಅವ್ರನ್ನ ಮೆಚ್ಚಬೇಕು ಅಕ್ಕ ತಂಗಿಯರು ಇಬ್ಬರಣ್ಣು. ಇವತ್ತೆಷ್ಟು ಒಳ್ಳೆಯವರು ಗೊತ್ತೇ? ಓ, ನೋಡ್ ಪಾಪ, ಮನೆಯಾಗಿದ್ದಿದ್ದು ಒಡವೆ ಎಲ್ಲನ ಅಲ್ಲೋಡ್ಯಾರ ನ್ಯಾವ ಬಿಡ್ಕೊಂಬಕು ಅಂದ್ಕೊಂಡ್ಲ, ಆಲೋಡ್ಯಾರ ಹೊತ್ಕೊಂಡು ಹೋಗ್ಯವ್ರೆಲ್ಲನ. ಹ್ಞೂ, ಒಡವೆ ಎಲ್ಲ ಅವ್ರು ಹೊತ್ಕೊಂಡು ಹೋಗ್ಯಾರ ಕಣೋ.
ಅಮ್ಮ ಹೇಳ್ತಿತ್ತು ಅವ್ರು ಬೇಡ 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 ಬಿಡ್ಕೋಬೇಡ, ಅವ್ರು ಒಳ್ಳೆಯವರಲ್ಲ, ಬೇಡ ಬಿಡ್ಕೋಬೇಡ ಅಂತೇಳಿ ಎಷ್ಟು ಹೇಳ್ತಿತ್ತು. ಎಷ್ಟು ಹೇಳಿದ್ರು ಕೇಳ್ತಿರ್ಲಿಲ್ವಲ್ಲ. ಹಾಂ, ಎಷ್ಟು ಹೇಳಿದ್ರು ಕೇಳ್ತಿರ್ಲಿಲ್ಲ, ಬಿಡ್ಕಂಡ್ಲು. ಇವಾಗ ನೋಡಿ ಅವರೇ ಹೊತ್ಕೊಂಡು ಹೋಗ್ಯಾರ ನಿನ್ನ ಒಡವೆನಾ.
ಅವ್ರು ಹೊತ್ಕೊಂಡು ಹೋಗ್ಯವ್ರ? ಏನು ಹೇಳ್ತಾ ಇದ್ದೀರಾ? ಹ್ಞೂ ಕಣೇ, ಅವರೇ ಹೊತ್ಕೊಂಡು ಹೋಗಿರೋದು ಒಡವೆ ಎಲ್ಲನ. ಈ ಮನೆಯಾಗಿರೋ ಒಡವೆ ಎಲ್ಲನ ಅವರೇ ಹೊತ್ಕೊಂಡು ಹೋಗಿರೋದು. ಅವರೇ ಕಳ್ಳರು. ಹ್ಞೂ, ಮನೆಯಿಂದ ತಗೊಂಡೋಗಿ ಗುಂಡಿ ತೆಗೆದು ಬೊಚ್ಚಿಕ್ಕಿದ್ರಂತೆ. ಹ್ಞೂ, ನೋಡು ಈಗ ಇಂಥ ಮಾಡೋದವರು, ಇಂಥ ಮಾಡೋದು. ಮನೆಯಿಂದ ತಗೊಂಡೋಗಿ ಎಲ್ಲನ ಗುಂಡಕ್ಕೆ ಬಚ್ಚಿಕ್ಕೇವ್ರಿ. ಅದನ್ನ ಭೂಮಿ ನೋಡ್ಬಿಟ್ಟು ಹೋಗಿ ತಕೊಂಬಂದಿರೋದು. ಹ್ಞೂ, ನೋಡು, ಭೂಮಿನ ಎಂತೆಂಥ ಮಾತು ಬೈತಿದ್ದಲ್ಲ ಭವ್ಯ, ಇವತ್ತು ಎಂಥ ಕೆಲಸ ಮಾಡೈತಿ. ಹ್ಞೂ, ನಿನ್ ತಂಗಿ ಆಗಿದ್ರು ಕೊಡ್ತಿರ್ಲಿಲ್ಲ, ತಾಂಡ್ ಎಸ್ಕೇಪ್ ಆಗಳು. ಇವತ್ತು ಬೋಯ್ಯ ಪಾಪ ಮರಿಗಿತ್ತು ನಮ್ಮ ಮಕ್ಕ ಹೊಟ್ಟೈತಿ. ಯಾರ ಮಗಳಾದ್ರೇನು, ಏ ನಾವು ಸಿಕ್ಕಿರೋದು ನಾವೇ ಕೊಡ್ಬೇಕಾಯ್ತು ಅಂಬರ್ ಇನ್ನೊಬ್ರು ಯಾರನ್ನ ಆಗಿದ್ರಿ. ಅದೇ ಮತ್ತೆ ನಾನು ಅದಕ್ಕೆ ಮತ್ತೆ ಅಕ್ಕ ಒಂದು ಜೊತೆ ಕಿವಿ ವಾಲೆನೂ ಒಂದು ಹುಡುಗಿ ಕೊಳ್ಚೆನೂ ಕೊಡ್ತೀನಿ ಅಂತ ಹೇಳಿದ್ದು. ಹಾಂ, ಹುಡುಗಿ ಇವತ್ತು ಮಾಡಿರೋ ಕೆಲಸಕ್ಕೆ ನಾನು ಮೆಚ್ಚಲೇಬೇಕು ನಿಜವಾಗ್ಲೂ. ತುಂಬ ಖುಷಿ ಆಗ್ತೈತೆ. ಹುಡುಗಿ ಇವತ್ತು ಹಿಂಗೆ ಮಾಡಿರೋದು ನೋಡಿದ್ರೆ ಭಾಳ ಖುಷಿ ಆಗ್ತೈತಿ. ಹ್ಞೂ, ಅವರು ಹೊತ್ಕೊಂಡು ಹೋಗ್ಯವ್ರೆ. ಏ ಇಲ್ಲ, ಅವ್ರು ಹೊತ್ಕೊಂಡು ಹೋಗ ಅಂತಾರಲ್ಲ ಬಿಡು. ಏಯ್, ಹೊತ್ಕೊಂಡು ಹೋಗ್ಯವ್ರೆ ಕಣೆ, ಹೊತ್ಕೊಂಡು ಹೋಗ್ಯವ್ರೆ. ಹ್ಞೂ, ಹೊತ್ಕೊಂಡು ಹೋಗಿರೋದಕ್ಕೆ ಮತ್ತೆ. ಓ ಭೂಮಾ, ಹಾಕಿ ತೋರ್ಸಮ್ಮ. ಅದೇ ಮತ್ತೆ ನನಗೆ ಗೊತ್ತಿತ್ತು ಇವಳು ನಂಬಲ್ಲ ಅವ್ರ ಮೇಲೆ ಏನು ಹೇಳಿರು ಅಂತ. ಹ್ಞೂ, ಮತ್ತೆ ನೀವೇ ಹೊತ್ಕೊಂಡು ಹೋಗಿ ಇವಾಗ ಅವ್ರ ಮೇಲೆ ಆಗ್ತಾ ಇರೋದು. ನಾವು ಅವರು ಚೆನ್ನಾಗಿದೀವಲ್ಲ, ನಿಮ್ಗೆ ಅದಕ್ಕೆ ಹೊಟ್ಟೆ ಕಿಚ್ಚು. ನಾವು ಅವರು ಚೆನ್ನಾಗಿರೋದಕ್ಕೇನೆ ನಿಮಗೆ ಹೊಟ್ಟೆ ಕಿಚ್ಚು. ಅಕ್ಕಪಕ್ಕ ಚೆನ್ನಾಗಿದಾರಲ್ಲಪ್ಪ ಅಂತ ಹೇಳಿ ಅವ್ರ ಮೇಲೆ ಹಾಕಿರೋದು ನೀನು. ಅವರು ಅಂತಾರಲ್ಲ ಪಾಪ, ನಮ್ಮ ಮನೆಗೆ ಬಂದ್ರು ನನ್ನ ಎಷ್ಟು ಚೆನ್ನಾಗಿ ಮಾತಾಡಿಸ್ಕೊಂಡು ಎಷ್ಟು ಚೆನ್ನಾಗಿ ಅವರಿದ್ರು ಗೊತ್ತೇ. ಅವ್ರು ಅಂಥವ್ರಲ್ಲ, ಅವ್ರ ಮೇಲೆ ಹಾಕಬಾರ್ದು. ಹಾಂ, ಇವಳೇನೆ ಬೋವಿ ಯಾವಾಗ್ಲನ ತಾಂಡೋಗಿ ಅವಳೆ ನೋಡ್ಕೊಂಡಿದ್ದಾಳು. ಅವಳೇ ತಾಂಡೋಗಿರೋದು, ಇವ್ರ ತಂಗಿ ಕಳ್ಳಿ ಹೊತ್ಕೊಂಡೋಗಿ ಅವಳೆ.
ಏಯ್ ಮುಚ್ಚೆ ಬಾಯಿ. ಹಾಂ, ಸುಮ್ಮ ಸುಮ್ಮನೆ ಯಾರು ಹೇಳಲ್ಲ. ಓ, ಅವರೇ ತಾಂಡೋಗಿರೋದು. ನಮ್ಮಮ್ಮ ಅದಕ್ಕೆ ಮತ್ತೆ ಅವ್ರನ್ನ ಒಳ್ಳೆಯವರಲ್ಲ ಅಂತೇಳಿ ಬಿಡ್ಕೊಂತಿರ್ಲಿಲ್ಲ ನಮ್ಮಮ್ಮಯ್ಯ. ಹ್ಞೂ, ಅವ್ರನ್ನ ಏನೇ ಅಂದ್ರು ನಮ್ಮಮ್ಮಯ್ಯ ನಂಬಲ್ಲ ಅವ್ರನ್ನ.
ನಂಬಲ್ ಕಣಪ್ಪ, ನಾನು ಏನೇ ಅಂದ್ರು ನಂಬಲ್ ಕಾಣು. ನಾನು ನಂಬಲ್ಲ. ಅವ್ರೆಂತಾರ ಅಂಬೋದು ಗೊತ್ತಾಯ್ತು ನನಗೆ. ಅದಕ್ಕೆ ಮತ್ತೆ ನಾನು ನಂಬ್ತಾ ಇರಲಿಲ್ಲ. ನನಗೆ ಗೊತ್ತಿತ್ತು, ನಾವು ಒಳ್ಳೇದು ಮಾಡಿರೋನು ಇದು ಕೆಟ್ಟದಾಗೆ ಕಾಮುತ್ತೆ, ಇದು ನಮ್ಮ ಮೇಲೆ ಬರುತ್ತೆ ಎಂಬುದು ಗೊತ್ತಿತ್ತು. ಅವ್ರು ಹೊತ್ಕೊಂಡು ಹೋಗ್ಯವ್ರೆ, ಅವರೆಲ್ಲ ತಗ್ ತಗ್ ನೋಡ್ತಾ ಇರೋದು, ಗುಂಡಿನ ಎಲ್ಲ ತಗ್ ತಗ್ ನೋಡಿರೋದು, ಗುಂಡೆ ಕಾಕ್ ಮುಚ್ಚಿರೋದು ಎಲ್ಲ ಐತಿ. ಅವ್ರು ಮಾತಾಡೋದು ಎಲ್ಲ ಮಾಡ್ಕೊಂಡಿದೀವಿ. ತಡಿ ತೋರ್ಸ್ ಲಕ್ಷ್ಮಂಟಿ, ನೀನೇನೆ ನೋಡ್ಕ್ಯಾಳೆ ನೋಡ್ಕ್ಯಾ. ಅವಳು ಹೇಳೋದು ನೋಡು. ಅಮ್ಮ ಅಮ್ಮ, ಒಡವೆನ ನೀಟಾಗಿ ಮುಚ್ಚಮ್ಮ, ನೀಟ್ ನೀರು ಹಾಕ್ಬಿಟ್ಟು ನೀಟಾಗಿ ಮುಚ್ಚು. ಯಾವುದೇ ಕಾರಣಕ್ಕೂ ನಾವು ಕದ್ದಿರೋದಂತ ಗೊತ್ತಾಗೋದು ಬೇಡ. ಇಲ್ಲಿ ಯಾತು ನಾಯಿ ಪೈ ಕೇಳೋದು ಬೇಡ ಕಣಮ್ಮ. ಆ ಅಕ್ಕ ಇಂತುಗಳು ಅಂತ ಅಳ್ತಾ ಇದ್ದಾಳೆ. ಯಾವುದೇ ಕಾರಣಕ್ಕೂ ನಮ್ಮ ಮೇಲೆ ಮಾತ್ರ ಅನುಮಾನ ಬರಲ್ ಬಿಡಮ್ಮ. ಹೆಂಗೆ ಎಸ್ಕೇಪ್ ಮಾಡಿದ್ನಲ್ವೇ ನಿಜವಾಗ್ಲೂ. ಇದನ್ನ ನೀಟಾಗಿ ಮುಚ್ಚಾಕಬೇಕು. ನಾವೇ ಈ ಒಡವೆ ತಗೊಂಬಂದಿರೋದು ಅಂತ ಗೊತ್ತಾಗಲ್ಲ ಕಣಮ್ಮ ರಂಜಿಗೆ. ಅವಳ್ದು ಬರೀ ಬಿಲ್ಡಪ್ ಅಷ್ಟೇನೆ, ಬಿಲ್ಡಪ್ ಬಿಲ್ಡಪ್ ರಂಜಿ ಅಂತ ಅವಳು, ಬಿಲ್ಡಪ್ ರಂಜಿ ಅಂತ. ಅವಳಿಗೆ ಏನೇ ಅಂದ್ರೂ ಗೊತ್ತಾಗಲ್ಲ ನಾವು ಇದನ್ನೆಲ್ಲ ಕದ್ದಿದ್ದೀವಿ ಅಂತ. ನಾವು ಯಾಕಂದ್ರೆ ಅವ್ರ ಕಡೆಗೆ ಮಾತಾಡಿದ್ವಲ್ಲ ಅಲ್ಲೆಲ್ಲನ, ಅವಳಿಗೆ ಏನೇ ಅಂದ್ರೂ ಗೊತ್ತಾಗಲ್ಲ ರಂಜಿ ಮಂಗಿಗೆ, ಬರೀ ಬಿಲ್ಡಪ್ ಅಷ್ಟೇನೆ. ಒಂಥರ ಸ್ವಾಡ. ಆ ಭೂಮಿಗೆ ಎಲ್ಲ ಬುದ್ಧಿ ಐತೆ, ಅವಳು ಒಳಂದೊಳಗೆ ಎಲ್ಲ ನಡೆಸ್ತಾಳೆ. ಆದರೆ ಇವಳು ಸುಮ್ಮನೆ ಡವ್ ಮಾಡ್ತಾಳೆ ಅಷ್ಟೇ, ಏನು ಗೊತ್ತಾಗಲ್ಲ. ಅದಕ್ಕೆ ಗೊತ್ತಾಗೋದಾದ್ರೆ ಕೇರ್ ಕೇರೆಗೆಲ್ಲ ನಾ ಯಾಕೆ ತೋರ್ಸೋದು? ಒಡವೆ ಎಲ್ಲ ಹೊತ್ಕೊಂಬಂದು ಹೊತ್ಕೊಂಬಂದು ಯಾಕೆ ತೋರ್ಸೋದು ಹೇಳು ಒಡವೆನೆಲ್ಲನ? ಹೊತ್ಕೊಂಬಂದು ತೋರಿಸ್ತಾ ಇರಲಿಲ್ಲ. ಗೌರವಾಗೆ ಬಚ್ಚಿ ಕಮ್ಮರು ಇನ್ನೊಬ್ರು ಯಾರನ್ನ ಆಗಿದ್ರೆ ಅದು ಸ್ವಾಡ, ಬರೀ ಬಿಲ್ಡಪ್ ಅಷ್ಟೇನೆ. ಅದಕ್ಕೆ ಏನು ಗೊತ್ತಾಗುತ್ತೆ? ಯಾತು ಗೊತ್ತಾಗಲ್ಲ. ನೋಡೆ ಕೇಳಿಸ್ಕೆ, ನನ್ನ ತಂಗಿ ಮೇಲೆ ಅಲೇನೆ ಕಾಳ್ತಾನ ದಾರಪ್ಪ ಓರಿಸ್ತೀಯಲ್ಲ ನೋಡಿ, ನೀನು ಹಿಂಗೆ ಗಮ್ತಿ ಅಂಬದ್ ಗೊತ್ತಿತ್ತು, ಹಿಂಗೆ ಮಾಡ್ತೀಯ ಅಂಬದ್ ಗೊತ್ತಿತ್ತು. ಹಿಂಗೆ ಮಾಡ್ತೀಯ ಅಂಬದ್ ನನಗೆ ಗೊತ್ತಿತ್ತು ಕಣಿ, ಗೊತ್ತಿತ್ತು. ಅಲ್ಲ, ನನಗೇನು ಗೊತ್ತು ಅವ್ರು ಹಿಂಗೆ ಮಾಡ್ಯವ್ರೆ ಅಂತ, ನನಗೆ ಗೊತ್ತಿಲ್ಲ. ತಡಿ ಹೋಗ್ತೀನಿ, ಅಲ್ಲೌಡಿ ಮುಂಡ್ಯಾರ್ನ ಎಳ್ಕೊಂಬತ್ತೀನಿ. ಮತ್ತೆ ನಾನು ಹೇಳಿದ ಮನುಷ್ಯರಲ್ವೇ, ಅಲ್ಲೊಡೆಯರ್ನ ಇಲ್ಲಿ ಬಿಡ್ಕಬೇಡ ಕಣೆ, ಬಿಡ್ಕಬೇಡ ಕಣೆ, ಬಿಡ್ಕಬೇಡ ಕಣೆ ಅಂತ ಗಿಣಿ ಹೇಳ್ದಂಗೆ ಹೇಳ್ತಿದ್ದೆ. ಗಿಣಿ ಹೇಳ್ದಂಗೆ ಹೇಳಿರೋನು ಲೌಡಿ ಅವ್ರನ್ನೇ ಮನೆಯಾಕೆ ಬಿಡ್ಕಂಡ್ಲು. ಇವತ್ತು ಸರಿಯಾಗಿ ಮಾಡಿದ್ರು ಅವರಿಬ್ರು.
ಬುದ್ಧಿಲ್ಲ ಬಾ ಇದು ಮಂಗ್ನಂತದೆಲ್ಲ. ಥು ಹೋಗು. ಹ್ಞೂ, ನಾನು ಕೊಡು ಕೊಡು ಅಂತ ಒಯ್ತಿದ್ದೆ ಹಿಡ್ಕೊಂಡು. ಹಂಗಾರೆ ನಿಮ್ಮ ಒಡವೆ ನಿಮಗೆ ಸಿಕ್ಕೈತೇನಕ್ಕ?
ಹ್ಞೂ ಸಿಕ್ಕೈತಪ್ಪ. ಏನೋ ಒಳ್ಳೆಯವ್ರಾಗದಕ್ಕೆ ತಕೊಂಬಂದು ಕೊಟ್ರು ಮಾರ ಇರು, ಅವ್ರಿಗೂ ಸಿಕ್ಕೈತೆ ಅಂತ ಅವರೇ ಇಟ್ಕೊಂಡಿದ್ರೆ ನಮ್ಗೆ ಇನ್ನೆಲ್ಲಿ ಸಿಗೋದು? ಅವರು ಪಾಪ ಇವತ್ತು ಬಡವರಾಗಿದ್ರು ಒಳ್ಳೆ ಗುಣ ಐತೆ ನಮ್ಮ ಹತ್ರ. ಬಡತನ ಅಂಬದಿದ್ರು ನಾವು ಇಂಥ ಕೆಲಸ ಮಾಡಲ್ಲ ಅಂತಾರೆ ಅವ್ರು. ನಿಜವಾಗ್ಲೂ ಇವತ್ತು ಮೆಚ್ಚಬೇಕು ಅವ್ರನ್ನ. ಇವತ್ತು ತಕೊಂಬಂದು ಕೊಡ್ತಲ್ಲ ಅವಕ್ಕಯ್ಯ, ನಿಜವಾಗ್ಲೂ ತುಂಬ ಖುಷಿ ಆಗ್ತೈತೆ. ಭೂಮಿ ಅವಕ್ಕಯ್ಯ ತಗೊಂಬಂದು ಕೊಟ್ಟಿರೋದಕ್ಕೆ ಬೋಲು ನನಗಂತೂ ಒಂಥರ ಏನೋ ಖುಷಿನೂ ಆಗ್ತೈತೆ ಒಂಥರ. ಏನೋ ಅವ್ರ ಮೇಲೆ ನನಗೆ ಜಾಸ್ತಿ ಇವತ್ತು ಅವ್ರ ಮೇಲೆ ಏನೋ ಒಂಥರ ಒಳ್ಳೆಯವರು ಅನ್ನೋ ಥರ ನನಗೆ ಅಭಿಮಾನ ಬತ್ತೈತೆ ಅವ್ರ ಮೇಲೆ. ಬಿಡಮ್ಮತ್ತ, ಸಿಕ್ತಲ್ಲ, ಇನ್ನು ತಗೊಂಡೋಗ್ರಿ. ಏನಿದ್ರು ಏ ಎಲ್ಲ ಕೊಡೆ ಯಾತನ್ ಕಿವೆಗಳ ಪವೆಗಳವೆಲ್ಲ ಇಕ್ಕೊಂಡಿದ್ರೆ ಕೊಟ್ಟಿದ್ದೀನಲ್ಲ, ಇನ್ನೇನೇ ಇರೋದು ಅವ್ರದ್ದೇ ಎಲ್ಲ ಅದೆಲ್ಲ ಐತೆ. ಸರ್ಗಳೆಲ್ಲ ಇನ್ನೊಂದು ಬಾಕ್ಸಾಗಿತ್ತು, ಅದನ್ನೆಲ್ಲ ಅಲ್ಲೇ ಬಿಟ್ಟವ್ರೇನ. ಸಣ್ಣ ಸಣ್ಣದು ಬಳೆ ಅವು ತಕೊಂಬಂದವ್ರೆ, ಸಿಕ್ತಲ್ಲ, ಎಲ್ಲ ಐತೆ ಹಂಗ, ಎಲ್ಲ ಐತೆ. ಒಂದೇ ಒಂದು ಜೊತೆ ಕಿವೆಗಳವು ಕಳ್ದೈತೆ. ಆ ಕಿವೆಗಳವು ಇನ್ನೇನು ಬೇರೆ ನಿನ್ನವೇ ಇದಾವಲ್ಲ, ಅವನ್ನ ತಗೊಂಡು ಹೋಗ್ತೀವಿ ಅಷ್ಟೇನೆ. ಹ್ಞೂ, ನೀನು ಕಳಕಿರವು, ನೀನು ತಗೊಂಬಂದಿಕ್ಕಿರವು ಅವನೇ ತಗೊಂಡು ಹೋಗ್ತೀವಿ ಕಿವೆವು. ತಗೊಂಡೋಗ್ಬಿಡ್ರಮ್ಮ, ತಗೊಂಡೋಗ್ಬಿಡ್ರಿ, ಆತು ಬೇಡ, ತಗೊಂಡೋಗ್ಬಿಡ್ರಿ ಎಲ್ಲ. ನಿಮ್ಮ ಒಡವೆ ನೀವು ತಗೊಂಡು ಬುದ್ಧಿವಂತಿಕೆಯಿಂದನ ಜಾಪಾನ್ದಾಗ ಇಕ್ಕೇಳ್ರಮ್ಮ, ಒಟ್ಟು ಕಾಳ್ರ ಕಾಟ ಜಾಪಾನ್ದಾಗೆ ಇಕ್ಕೇಳ್ರಿ. ನೋಡಿ ನೋಡು, ಇವಾಗನ ಗೊತ್ತಾಯ್ತಲ್ಲ ಎಂಥ ಕೆಲಸ ಮಾಡ್ತಾ ಇದ್ದಾಳೆ ಅವಳು, ಎಂತಾಳು ಸುಪ್ಪಿ ಗೊಪ್ಪಿ ಅಂತ ಹೇಳಿ ನೋಡು. ಕೊಪ್ಪೆ ಅಂತಾಳೆ ಎಂತಾಳು ಅಂತ. ಅವಳು ಸುಪ್ಪಿ ಅಲ್ಲ, ಕೊಪ್ಪೆ ಅವಳು, ಕೊಪ್ಪೆ ಕೊಪ್ಪೆ ಅವಳು. ನೋಡು, ನಾವು ಲಕ್ಷ್ಮಂಟಿ ಇವಾಗ ಹೆಂಗೆ ಹೇಳ್ತಾಳೆ, ಭೂಮಿನ ಹೊತ್ಕೊಂಡು ಹೋಗಿರ್ಬೇಕು ಅಂತೇಳಿ ಭೂಮಿ ಮೇಲೇನೆ ಬರೋ ಥರ ಅವಳು ಮಾತಾಡ್ತಿದ್ಲಲ್ಲ, ನನಗೆ ಹಿಂಗೆ ಆಗುತ್ತೆ ಎಂಬುದು ಗೊತ್ತಿತ್ತು. ಅದಕ್ಕೆ ಮತ್ತೆ ನಾನೆಲ್ಲ ರೆಕಾರ್ಡ್ ಮಾಡ್ಕೊಂಡು ಇಕ್ಕೊಂಡಿದ್ವಿ. ರೆಕಾರ್ಡ್ ಮಾಡ್ಕೊಂಡು ಇಕ್ಕಿದ್ಕೇನೆ ಇವತ್ತು ನಂಬಿಡು, ಇಲ್ಲಾಂದ್ರೆ ನಮ್ಮ ಭೂಮಿನ ಮೇಲೆ ಹಾಕಾಳ ಇವಳು. ಹೆಂಗಾಗಿ ಹೆಂಗೆ ಬರುತ್ತೆ ಎಂಬುದು ನಮಗೆ ಗೊತ್ತು. ಅದಕ್ಕೆ ಮತ್ತೆ ಎಲ್ಲನ ಅವ್ರ ಬಂಡವಾಳ ಎಲ್ಲ ಬಯಲು ಮಾಡಿದ್ದು. ಬಯಲು ಮಾಡಲಿಲ್ಲ ಅಂದಿದ್ರೆ ನಮ್ಮ ಮೇಲೆ ಹಾಕಳು. ಇವತ್ತು ನಾವು ಒಳ್ಳೇದು ಮಾಡಿದ್ರು ಕೆಟ್ಟರ್ ಥರ ಕಾಣ್ತಿದ್ವಿ. ಇವಾಗ ಹೆಂಗಿತ್ತು? ಏ ಬಿಡು, ಇವತ್ತು ನಾವು ಎಂಥ ನಿಷ್ಠುರ ಓದ್ಕೊಂಬ್ತಿದ್ವಿ, ಕಳ್ತನ ದಾರಪ್ಪ ಓದ್ಕೋಬೇಕಾಯ್ ಸುಮ್ಮನೆ ಹೆಂಗ ವಿಡಿಯೋ ಮಾಡ್ಕೊಂಡು ಬಂದಿದ್ದು ಸರಿ ಆಯ್ತು. ಗೊತ್ತಿತ್ತು ನನಗೆ ಹಿಂಗೆ ಆಗುತ್ತೆ, ಇವ್ರು ಹಿಂಗೆ ಹೇಳ್ತಾರೆ, ಅವ್ರ ನಾಲ್ಗೆನೆ ಸರಿ ಇಲ್ಲ, ಹೆಂಗೆ ಬೇಕಾದ್ರೂ ತಿರುವಡಿತಾರೆ, ಹೆಂಗೆ ಬೇಕಾದ್ರೂ ತಿರುವು ಹಾಕ್ಬಿಡ್ತಾರೆ ಪಿಲೇಟ ಅನ್ಕಂಡು. ಹ್ಞೂ, ಅದು ಹಂಗೆ ಆಗ್ಬಿಡ್ತು. ಹ್ಞೂ ನೋಡಿ, ನಾನು ಅನ್ಕೊಂಡಿದ್ದು ಸುಳ್ಳಲ್ಲ, ನಿಜ ಆಗ್ಬಿಡ್ತು. ಕಂಪ್ಲೇಂಟ್ ಕೊಡ್ತಿದ್ವಿ ಲೌಡಿ. ಹ್ಞೂ, ಇನ್ನೊಂದು ದಿವಸ ಏನಾನ ಇಂಥ ಮಾಡ್ಕೊಂಡಿರು, ಅವಾಗ ಹೇಳ್ತೀನಿ. ಹ್ಞೂ, ಇವಾಗ ಹೇಳಲ್ಲ, ನಮ್ಮ ಮನೆ ಬಾಗ್ಲಕ್ಕೆ ಬಾರೇ ಹೇಳ್ತೀನಿ. ಥೂ, ಊರಕ್ಕೆ ಬಾ ಹೇಳ್ತೀನಿ. ಹ್ಞೂ ಬಿಡ ಕಂಪ್ಲೇಂಟ್ ಏನೋ ಗೊತ್ತಾಗ್ಲಿಲ್ಲ, ಮಾಡಿದೆ, ಕ್ಷಮಿಸ್ಬಿಡು. ಹ್ಞೂ, ನಿಮ್ಮ ಒಡವೆ ನಿಮಗೆ ಸಿಕ್ತಲ್ಲ, ತಗೊಂಡೋಗ್ರಿ. ಹ್ಞೂ, ಇನ್ನೇನು ಮಾಡೋಣ ನಾನು? ಏನೋ ತಪ್ಪಾಯ್ತು ಕದ್ದಿದ್ದು, ಇವಾಗ ಗೊತ್ತಾಗ್ದಲ್ಲೇ ಹಿಂಗೆ ಮಾಡೀನಿ ಬಿಡು, ಬುದು ಗೊತ್ತಾಗಲ್ಲ ಅಂತ ಮಾಡಿದ್ದೀನಿ. ಹಿಂಗೆಲ್ಲ ಗೊತ್ತಾಗುತ್ತೆ ಎಂಬುದು ಗೊತ್ತಾಗಿದ್ರೆ ನಾನು ಮಾಡ್ತಿರ್ಲಿಲ್ಲ. ಲೇ, ಯಾತಕ್ಕೆ ಡವ್ ಮಾಡ್ತೀಯ ನೀನು, ಡೌರಾಣಿ ಎಂಬುದು ಗೊತ್ತೈತಿ. ಹ್ಞೂ, ಥೂ, ಅಯ್ಯೋ, ಒಳ್ಳೆ ಜನ ಸಿಗತ್ಕಂತೂ ಪರವಾಗಿಲ್ಲ, ಒಳ್ಳೆಯವ್ರಾಗತ್ತೆ. ಇವಾಗೆಲ್ಲ ಎಲ್ಲಿ ಹೋಗೋದು ಏನೋ ಮಂಗ. ಅದಕ್ಕೆ ಮತ್ತೆ ಕಷ್ಟಪಟ್ಟಿರೋದು ದೇವರು ಯಾವತ್ತೂ ನಮ್ಮ ಕೈ ಬಿಟ್ಟು ಹೋಗಕ್ಕೆ ಬಿಡಲ್ಲ ಅಂತ ಹೇಳೋದು. ಕಷ್ಟಪಟ್ಟಿರೋದು ಕಷ್ಟಪಟ್ಟಿರ್ತಾನ, ಯಾರ ತಾಗ ಏನಿರ್ಬೇಕಾ ಕಷ್ಟಪಟ್ಟಿರೋತ್ತಾಗ ಇರುತ್ತೆ. ಹ್ಞೂ, ಕಷ್ಟಪಟ್ಟಿರೋದಕ್ಕಾಗೈತೆ, ಸಿಕ್ಕೈತೆ. ನೀನು ಕಳ್ತನ ಮಾಡ್ಕೊಂಬಂದಿರೋದಕ್ಕೆ ಅದು ನಿನ್ನ ತಗೂ ಇಲ್ಲ, ಅವಳ ತಗೂ ಇಲ್ಲ, ಅವಳು ಕದ್ದಿರೋದಕ್ಕೆ ಅವಳ ತಗೂ ಇಲ್ಲ, ನಮ್ಮ ಕೈಗೆ ಸೇರ್ತು ಕೊನೆಗೆ. ಅದು ಯಾರ ತಾಗೆ ಸೇರಬೇಕು, ಅದು ಯಾರು ದುಡ್ದು ಇಕ್ಕೊಂಡಿರ್ತಾರೆ, ಯಾರ ಕೈಯಾಗ ಇರಬೇಕು ಅಂತ ಇರುತ್ತೆ, ಅದು ಅವ್ರಿಗೆ ಸೇರೋದು ಬಂದು. ಹ್ಞೂ, ನೀನು ಎಷ್ಟೇ ಕಳ್ತನ ಮಾಡಿ ನಾನು ಏನು ಮಾಡ್ಬೇಕು ಅಂದ್ರೂ ಅದು ಶಾಶ್ವತ ಅಲ್ಲ. ಸರಿ ಆಯ್ತು ಹೇಳ್ಬಿಡು, ಇವಾಗ ಗೊತ್ತಾಯ್ತಲ್ಲ ಬಿಡು. ಇವಾಗ ಏನು ಕಂಪ್ಲೇಂಟ್ ಗಿಂಪ್ಲೇಂಟ್ ಅಂತ ಏನೂ ಕೊಡಕ್ಕೆ ಹೋಗ್ಬೇಡ್ರಿ, ತಪ್ಪಾಯ್ತು ನಂದು. ಕೊಡ್ತಿದ್ವಿ ಏನೋ ಬಿಡು ಅಂತೇಳಿ ಸುಮ್ಮನಾಗಿದ್ದೀವಿ. ಹ್ಞೂ, ಬಿಡು ಅಂತ ಹೇಳಿ ಏನೋ ನಿನ್ನ ಗಂಡನ ಮಕ ನೋಡಿದೀವಿ.
ಬೇಡ ಕಣಕ್ಕ, ಬಿಡ್ರಕ್ಕ. ಇವಳ ಪರವಾಗಿ ನಾನು ಕ್ಷಮೆ ಕೇಳ್ತಾ ಇದ್ದೀನಿ. ಇನ್ಮೇಲಿಂದ ನಾನು ಬುದ್ಧಿ ಕಲಿಸಿ ಹೆಂಗೆ ಇಕ್ಕೋಬೇಕು ಅಂಬೋದು ಗೊತ್ತೈತೆ. ಇನ್ಮೇಲೆ ನಾನು ಬುದ್ಧಿ ಕಲಿಸ್ತೀನಿ ಬಿಡ್ರಕ್ಕ, ಇದೊಂದು ಸತಿ ಕ್ಷಮಿಸ್ಬಿಡ್ರಿ.
ನೋಡಿದ್ರಲ್ಲ ವೀಕ್ಷಕರೇ, ಆಳೆನೆ ನಮ್ಮ ಬೋಬಿನ ಮೇಲೇನೆ ಕಳ್ತನದ ಆರೋಪ ಮಾಡ್ತಾಳೆ. ನಾವು ಅವರು ಚೆನ್ನಾಗಿರೋದಕ್ಕೆ ನೀನು ಇಲ್ಲದ್ದೆಲ್ಲ ಹೇಳ್ತೀಯ ಅಂತ ಯಾವ ಫೋನ್ಗಳದೆಲ್ಲ ತೋರಿಸಿದ್ವಾ, ಅವ ಮುಚ್ಕೊಂಡು ಸುಮ್ಮನಾದ್ಲು ನೋಡ್ರಿ. ಹಿಂಗಾಗುತ್ತೆ ಎಂಬುದು ನನಗೆ ಗೊತ್ತಿತ್ತು, ಅದಕ್ಕೆ ನಾನು ಎಲ್ಲ ಮುಂಚೆಗೆನೆ ವಿಡಿಯೋ ಮಾಡಿಟ್ಕೊಂಡಿದ್ದು. ಇಲ್ಲ ಅಂದಿದ್ರೆ ನಮ್ಮ ಬೋವಿನ ಮೇಲೆ ಸುಮ್ಮನೆ ಸುಮ್ಮನೆ ನಾವೆಂತ ಆರೋಪ ಹೊತ್ಕೋಬೇಕಾಯ್ತು. ಇವತ್ತು ನಾವು ನಮ್ಮ ಬೋವಿ ಒಳ್ಳೆ ಕೆಲಸ ಮಾಡಿದ್ರು ಅದು ಕೆಟ್ಟ ಕಾಣಿಸೋದು. ಇವತ್ತು ಹೆಂಗೆ ಬೇಕಾದ್ರೂ ತಿರ್ಬಾರ್ದು ಬಿಡ್ತಾರೆ ಇವ್ರು, ನಾಲ್ಗೆ ಒಳ್ಳೇದಲ್ಲ. ಹಾಂ, ನೋಡಿ ಹೆಂಗೆ ಹೇಳ್ತಾಳೆ, ನಾವು ಅವರು ಚೆನ್ನಾಗಿರೋದಕ್ಕೆ ನೀವು ಹೊತ್ಕೊಂಡೋಗಿ ಯಾರ ಮೇಲೆ ಹೇಳ್ತೀರಾ ಅಂತ ಹೇಳಿ ನಂಬ್ತಿರ್ಲಿಲ್ಲ. ಹಾಂ, ನನಗೆ ಗೊತ್ತಿತ್ತು ಹಿಂಗಾಗುತ್ತೆ ಅಂತ. ಎಲ್ಲಿದ್ರು ಎಚ್ಚರಿಕೆ. ಆಮೇಲೆ ನೋಡಿ, ಒಳ್ಳೇದು ಮಾಡಿದ್ರು ನಾವು ಆರೋಪ ಹೊತ್ಕೋಬೇಕಾಗುತ್ತೆ, ಕಳ್ತನದ ಆರೋಪ ಹೊತ್ಕೋಬೇಕಾಗುತ್ತೆ. ಹೆಂಗಾಗ್ಬಿಡೋದಪ್ಪ ಶಿವನೇ ದೇವ್ರ ಅನ್ನಿಸ್ತೈತೆ ನನಗೆ. ಇವಾಗ ಅವಳು ಬಂಡವಾಳ ಸುಪ್ಪಿ ಶಶಿಕಲಂ ಬಂಡವಾಳ ಬಯಲು ಮಾಡಿದ್ವಿ ನೋಡು, ಇವಾಗ ಗೊತ್ತಾಗೈತೆ ಅವಳು ಕಳ್ಳಿ ಅಂತೇಳಿ. ಇವಾಗ ಹೋಗ್ತಾಳೆ ನೋಡಿ ಅವಳು ರಂಜಿ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪೇ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.